ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ಯಾ ರಾಶಿಯವರ ಮನಸ್ಸು ಅಂದರೆ ಕನ್ಯಾ ರಾಶಿಯವರ ಮೈಂಡ್ ಸೆಟ್ ಯಾವ ಥರ ಇರುತ್ತೆ ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಕನ್ಯಾ ರಾಶಿ ಅನ್ನೋದು ಬುಧನ ರಾಶಿ ಅಂತ ಹೇಳ್ಬೋದು. ಇವರ ಮನಸ್ಸಿನ ಬಗ್ಗೆ ತಿಳ್ಕೊಳ್ಬೇಕಾದ್ರೆ ಸಾಮಾನ್ಯವಾಗಿ ಇವರ ಮನಸ್ಸಿನಲ್ಲಿ ಜಾಸ್ತಿಯಾಗಿ ಇವರು ಈ ವರ್ಕ್ ಬಗ್ಗೆ, ಕೆಲಸದ ಬಗ್ಗೆ ಜಾಸ್ತಿ ಇವರ ಮೈಂಡಲ್ಲಿ ಇರ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಸ್ವಲ್ಪ ರಹಸ್ಯ ವಿಷಯಗಳ ಬಗ್ಗೆ ತುಂಬ ಒಂದು ಮೈಂಡಲ್ಲಿ ಮೈಂಡ್ ಮನಸ್ಸಿನಲ್ಲಿ ಇರ್ತದೆ. ಅಂದರೆ ರಹಸ್ಯ ವಿಷಯಗಳನ್ನು ಅರಿಯೋದು, ಮತ್ತು ಬೇರೆಯವ್ರ ಬಗ್ಗೆ ಥಿಂಕಿಂಗ್ ಮಾಡೋದು, ಈ ಬೇರೆ ವ್ಯಕ್ತಿಗಳ ಬಗ್ಗೆ ಜಾಸ್ತಿ ಅವ್ರ ಮೈಂಡಲ್ಲಿ ಓಡ್ತಾ ಇರ್ತದೆ. ಅಂದರೆ ಬೇರೆಯವರ ವಿಷಯ ಈ ಥರ ಬೇರೆಯವ್ರ ವಿಷಯದಲ್ಲಿ ಜಾಸ್ತಿ ಅವರು ಮನ್ಸು ಮನಸ್ಸಲ್ಲಿ ಮೈಂಡ್ ಕೊಡ್ತಾರೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ರಹಸ್ಯ ರಹಸ್ಯ ವಿಷಯಗಳು ಮತ್ತು ಕಾರ್ಯಕ್ಷೇತ್ರ ಮತ್ತು ಬೇರೆ ಬೇರೆ ವಿಷಯ ಕಲಿಯೋದು ಈ ಥರ ಎಲ್ಲ ಇವರ ಮೈಂಡಲ್ಲಿ ಯಾವಾಗಲೂ ಓಡ್ತಾ ಇರ್ತದೆ ಅಂತ ಹೇಳ್ಬೋದು. ಮತ್ತು ಸಾಮಾನ್ಯವಾಗಿ ಇವರು ಇವರು ಏನಾದರೂ ಪ್ರೇಮಿಸಿದರೆ ತಮ್ಮ ಸಂಗಾತಿ ತುಂಬ ಒಂದು ಸ್ಟ್ರಿಕ್ಟಾಗಿರಬೇಕು, ತುಂಬ ಗಂಭೀರ ಸ್ವಭಾವ ಹೊಂದಿರಬೇಕು ಅಂತ ಇವರು ಅಂದ್ಕೋತಾರೆ ಈ ಕನ್ಯಾ ರಾಶಿಯವರು. ಅಂದರೆ ತುಂಬ ಅಂದರೆ ಈ ಕನ್ಯಾ ರಾಶಿಯವರಿಗೆ ತಮ್ಮ ಸಂಗಾತಿ ಅಥವಾ ತಮ್ಮ ಪ್ರೇಮಿ ಸ್ವಲ್ಪ ತುಂಬ ಒಂದು ಶಿಸ್ತಾಗಿರಬೇಕು, ಮತ್ತು ಅಂದರೆ ಈ ಥರ ಒಟ್ಟಾರೆ ಇರಬಾರ್ದು, ತುಂಬ ಶಿಸ್ತಾಗಿ ಗಂಭೀರ ಪ್ರವೃತ್ತಿಯಾಗಿರ್ಬೇಕಂತ ಇವರು ಈ ಕನ್ಯಾ ರಾಶಿಯವರು ಅಂದ್ಕೋತಾರೆ ಅಂತ ಹೇಳ್ಬೋದು. ನೆಕ್ಸ್ಟು ಜೀವನ ಸಂಗಾತಿ ವಿಷಯ ಬಂದಾಗ ಇವರು ಈ ಜೀವನ ಸಂಗಾತಿ ಸಾಮಾನ್ಯವಾಗಿ ತುಂಬ ಒಂದು ಒಳ್ಳೆ ಕ್ಯಾರೆಕ್ಟರ್ ಹೊಂದಿರಬೇಕು, ತಮ್ಮನ್ನು ಕರೆಕ್ಟಾಗಿ ತಮ್ಮ ಲೈಫಲ್ಲಿ ಕರೆಕ್ಟಾಗಿ ಒಂದು ಸ್ವಲ್ಪ ಮಹತ್ವ ಕೊಡಬೇಕು, ಲೈಫ್ ಪಾರ್ಟ್ನರ್ ತಮ್ಮ ಜೀವನಕ್ಕೆ ಮಹತ್ವ ಕೊಡಬೇಕು, ಮತ್ತು ಮದುವೆ ಜೀವನವನ್ನು ಸರಿಯಾಗಿ ನಿರ್ವಹಿಸಬೇಕಂತ ಇವರಿಗೆ ಒಂದು ತಮ್ಮ ಲೈಫ್ ಪಾರ್ಟ್ನರ್ ಬಗ್ಗೆ ಅಂದರೆ ತಮ್ಮ ಸಂಗಾತಿಯ ಬಗ್ಗೆ ಒಂದು ತೀವ್ರವಾಗಿ ಇರ್ತದೆ ಅಂತ ಹೇಳ್ಬೋದು. ನಂತರ ಜಾಬ್ ವಿಷಯಕ್ಕೆ ಬಂದಾಗ ಇವ್ರ ಮನಸ್ಸಲ್ಲಿ ಯಾವ ಥರ ಇರ್ತದೆ ಅಂತ ಹೇಳಿದ್ರೆ, ಜಾಬ್ ವಿಷಯಕ್ಕೆ ಬಂದಾಗ ಸ್ವಲ್ಪ ಈ ಕೆಲಸದ ಪರಿಸರದಲ್ಲಿ ಸ್ವಲ್ಪ ಫ್ರೀಯಾಗಿರಬೇಕು ಅಂತ ಅಂದ್ಕೋತಾರೆ ಇವರು. ಈ ಕನ್ಯಾ ರಾಶಿಯವರು ಕೆಲಸದ ಪರಿಸರದಲ್ಲಿ ಸ್ವಲ್ಪ ಫ್ರೀಯಾಗಿರಬೇಕು, ಸ್ವಲ್ಪ ಮತ್ತು ಕೆಲಸ ಕೆಲಸ ಮಾಡುವಂಥ ಪರಿಸರದಲ್ಲಿ ಸ್ವಲ್ಪ ಹಾಸ್ಯ ವಾತಾವರಣ ಇರಬೇಕು, ಈ ಥರ ಅಂದ್ಕೋತಾರೆ. ಅಂದರೆ ಕೆಲಸದ ವಿಷಯ ಕೆಲಸದ ವಾತಾವರಣದಲ್ಲಿ ತುಂಬ ಸ್ಟ್ರಿಕ್ಟಾಗಿರೋದು ಇವರು ಇವರಿಗೆ ಆ ಥರ ಬರಲ್ಲ, ತುಂಬ ಫ್ರೀಯಾಗಿರಬೇಕು ಕೆಲಸದ ಪರಿಸರ ಈ ಥರ ಎಲ್ಲ ಅಂದ್ಕೋತಾರೆ. ಇದು ಕನ್ಯಾ ರಾಶಿಯವರ ಮನಸ್ಸಿನ ಬಗ್ಗೆ ಸ್ವಲ್ಪ ಸಣ್ಣ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.